ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ನೈಟಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಮ್ಮಂದು ನಾಳೆ CC competition ಇತ್ತು, ಹಾಗಾಗಿ ಅವಳಿಗೆ ಮೆಹಂದಿ ಹಾಕ್ತಾ ಇದ್ದೆ. ಇನ್ನು ನಾಳೆ ಗೃಹ ಪ್ರವೇಶ ಕೂಡ ಇದೆ ಅಲ್ವಾ, ಸೊ ಎರಡೂ ಆಗುತ್ತೆ ಅಂತ ಅವಳಿಗೆ ಮೆಹಂದಿ ಹಾಕ್ತಾಯಿದ್ದೀನಿ. ಸೊ ನಾನು ಮೆಹಂದಿ ಎಲ್ಲ ಮೊದಲೆಲ್ಲ ಚೆನ್ನಾಗಿ ಹಾಕ್ತಾಯಿದ್ದೆ, ಬಟ್ ಅದು ತುಂಬ ಗ್ಯಾಪ್ ಆಯ್ತಲ್ವ, ಹಾಗಾಗಿ ಚೆನ್ನಾಗಿ ಬರ್ತಾ ಇರಲಿಲ್ಲ. ಆದರೂ ಕೂಡ ಟ್ರೈ ಮಾಡ್ತಾಯಿದ್ದೆ. ಅದಲ್ಲದೆ ಫ್ರೆಂಡ್ಸ್, ಇದು 2 ಡೇಸ್ ಬ್ಲಾಗ್ ಆಗಿರುತ್ತೆ. ಈ ಬ್ಲಾಗ್ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ ಫ್ರೆಂಡ್ಸ್? ಇನ್ನು ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲ ಕೆಲಸನ ಮುಗಿಸ್ಕೊಂಡ್ವಿ. ಸೊ ನಾನು CC competition ಇತ್ತು ಅಂತ ಹೇಳಿದೆ ಅಲ್ವಾ, ನಾನು 5 ಗಂಟೆಗೆ ಎದ್ದಿದ್ದೆ. ಯಾಕಂದರೆ ಅಡುಗೆ ಆಗಬೇಕು, ಇಬ್ಬರು ಮಕ್ಕಳನ್ನ ರೆಡಿ ಮಾಡಬೇಕು, ಅದರಲ್ಲೇ ಇವಳನ್ನು ಸೀರೆ ಕೂಡ ಉಡಿಸ್ಬೇಕು. ಹಾಗಾಗಿ ಜಾಸ್ತಿ ಕೆಲಸ ಇರೋದ್ರಿಂದ ನಾನು 5 ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸನ ಮುಗಿಸ್ಕೊಂಡಿದ್ದೀನಿ. ಆಲ್ಮೋಸ್ಟು ಟಿಫಿನ್ ಕೆಲಸ ಮುಗೀತು ಅಂದರೆ ನಮಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಗುತ್ತೆ ಅಂತ. ಹಾಗಾಗಿ ನೋಡಿ ಎಲ್ಲ ಅಲ್ಲಿದಲ್ಲೇ ಇಟ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಇನ್ನು ಅಮ್ಮುಗೆ ಸೀರೆ ಉಡ್ಸೋದಂದರೆ ತುಂಬಾ ಕಷ್ಟ. ಯಾಕಂದರೆ ಅವಳು ಪುಟ್ಟ ಹುಡುಗಿ ಅಲ್ವಾ, ಸೀರೆ ಕಂಫರ್ಟಬಲ್ ಆಗ್ತಾಯಿಲ್ಲ, ಚುಚ್ತಾ ಇದೆ, ಸೊ ವೇಟ್ ಆಗ್ತಾಯಿದೆ, ನನಗೆ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾಯಿದ್ಲು. ಅದರಲ್ಲೂ ಕಾಂಪಿಟೇಷನ್ ಅಂದರೆ ಅವಳಿಗೆ ತುಂಬ ಇಷ್ಟ, ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತೀನಿ ಅನ್ನೋದೊಂದು ಡೇರಿಂಗ್ ಇದೆ ಅಲ್ವಾ, ಹಾಗಾಗಿ ಅವಳನ್ನು ಯಾವುದಕ್ಕೂ ನಾನು ತಡೆಯೋದಿಲ್ಲ. ಸೊ ಹೇಗೆ ಹೇಳ್ತಾಳೋ ಹಾಗೆ ಕೇಳ್ತಾ ಇರ್ತೀನಿ ಒಂದೊಂದು ಸರಿ. ಯಾಕೆಂದರೆ ಅವಳು ನನ್ನ ಮಾತು ಕೇಳ್ತಾಳೆ, ನಾನು ಅವಳ ಮಾತು ಕೇಳ್ತೀನಿ. ಹಾಗಾಗಿ ಅವಳು ಯಾವುದಕ್ಕೂ ಕೂಡ ಹೆದರೋದಿಲ್ಲ, ಸೊ ಆರಾಮಾಗಿ ಫೇಸ್ ಮಾಡ್ತಾಳೆ. ಸೊ ಅದೆಲ್ಲ ಕಾನ್ಫಿಡೆಂಟ್ ಅವಳಿಗಿರೋದ್ರಿಂದ ನಾನು ಎಲ್ಲದರಲ್ಲೂ ಭಾಗವಹಿಸೋದಕ್ಕೆ ಅವಳಿಗೆ ಅವಕಾಶ ಮಾಡಿಕೊಡ್ತೀನಿ. ಅದಲ್ಲದೆ ಇವಳದು ಸ್ಪೀಚ್ ಬೇರೆ ಇತ್ತು ಇಂಡಿಪೆಂಡೆನ್ಸ್ದು, ಹಾಗಾಗಿ ಎರಡೂ ಸ್ಪೀಚ್ ಕಟ್ ಮಾಡಿಸೋದಂದರೆ ಮಕ್ಕಳಿಗೆ ತುಂಬಾ ಹೆವಿ. ಸೊ ನನ್ನ ಮಗಳು ಯಾವುದಕ್ಕೂ ಕೂಡ ಹೆವಿ ಅಂತ ಹೇಳೋದಿಲ್ಲ, ಆರಾಮ್ಸೆ ಆಗಿ ನೀಟಾಗಿ ಬೈಪಾಟ್ ಮಾಡ್ಕೊಂಡು ಬಿಡ್ತಾಳೆ. ಸೊ ಅದೊಂದು ನನಗೆ ತುಂಬ ಖುಷಿ. ಸೊ ಏನು ಕೊಟ್ರು ಕೂಡ ಮಾಡ್ತಾಳಲ್ವಾ ಅಂತ. ಹಾಗಾಗಿ ಸೀರೆ ಉಡ್ಸೋದು ಅಂದರೆ ತುಂಬ ಕಷ್ಟ ಅಲ್ವಾ. ನಾನು ಈ ಸೀರೆ ಉಡ್ಸೋದಕ್ಕೆ ಎಷ್ಟು ಮಸ್ಕ ಹಾಕಿದ್ದೀನಿ ಅಂತ ನನಗೆ ಗೊತ್ತು. ಅವಳು ವೇಟ್ ಆಗ್ತಾಯಿದೆ ಅಂತ ಹೇಳಿದ್ಲು, ಹಾಗಾಗಿ ನಾನು ಕಾಟನ್ ಸೀರೆ ತೊಗೊಂಡಿದ್ದೀನಿ.
ಬೇರೆ ಬಾರ್ಡರ್ ಸೀರೆಗಳೆಲ್ಲ ಹಾಕಬೇಕು ಆ್ಯಕ್ಚುಲಿ ಇದಕ್ಕೆ. ಸೊ ಬಾರ್ಡರ್ ಸೀರೆ ಎಲ್ಲ ಹೆವಿ ಆಗಿಬಿಡುತ್ತೆ ಅಂತ ಕಾಟನ್ ಸೀರೆ ಹಾಕಿದ್ದೀನಿ. ಅದಲ್ಲದೆ ಜುವೆಲರ್ಸಿ ತುಂಬಾ ವೇಟ್ ಇತ್ತು. ಇದೇ ಹಾಕೋತೀನಿ ಅಂತ ಹೇಳಿದ್ನಲ್ವ, ಹಾಗಾಗಿ ತೋಳ್ಬಂದೆ, ಸರ, ನೆಕ್ಲೆಸ್, ಆಮೇಲೆ ಡಾಬು, ಸೊ ಇದೆಲ್ಲ ತುಂಬ ವೇಟ್ ಇತ್ತು. ಅದರಲ್ಲೂ ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಂಡು ಹೋಗೋದಿತ್ತು, ತುಂಬ ವೇಟ್ ಆಗುತ್ತೆ ಅಂತ ನೋಡಿ ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಸೊ ಅವಳು ತುಂಬಾ ಕೆಲವೊಂದು ಇರಿಟೇಟ್ ಮಾಡ್ಕೊಂಡ್ಬಿಡ್ತಾಳೆ, ಮೈಗೆ ಚುಚ್ತಾ ಇದೆ, ಸೊ ಇಲ್ಲೆಲ್ಲ ಬಿದ್ದುಬಿಡುತ್ತೆ, ಲೂಸ್ ಆಗ್ತಾ ಇದೆ ಅಂತ. ಸೊ ಆಲ್ಮೋಸ್ಟ್ ನಾನು ಟೈಟಾಗಿಯೇ ಹಾಕ್ತಾಯಿದ್ದೀನಿ. ಸೊ ಹೋಗಬೇಕಾದ್ರೆ ತುಂಬ ರೆಡಿ ಮಾಡಿ ಚೆನ್ನಾಗಿ ಮಾಡಿ ಕಳಿಸಿರ್ತೀವ. ಸೊ ಅಲ್ಲಿ ಹೋಗಿ ಬರೋಷ್ಟೊತ್ತಿಗೆ ಯಾವ ರೀತಿ ಆಗಿರ್ತಾರಂದರೆ ಸೊ ಗೊತ್ತೇ ಆಗೋದಿಲ್ಲ. ನೋಡಬೇಕು ಹೇಗೆ ಮಾಡ್ತಾಳಂತ. ನಾನು ನೈಟೆಲ್ಲ ಕೂತ್ಕೊಂಡು ಅವಳಿಗೆ ರಿಹರ್ಸಲ್ ಕೂಡ ಮಾಡಿಸಿದ್ದೆ. ಸೊ ಚೆನ್ನಾಗಿ ಹೇಳ್ತಾಯಿದ್ಲು. ಕಾಂಪಿಟೇಷನಲ್ಲಿ ಹೇಗೆ ಹೇಳ್ತಾಳೋ ಅಂತ ಗೊತ್ತಿಲ್ಲ, ಒಂದು ಸರಿ ನೋಡಿ ಹೇಗೆ ಹೇಳ್ತಾಳೆ ಅಂತ.
Good morning all. Good morning all. Rani Venu Nachiyar. I am queen of Shivaganga history. I am the proud to say that I am the first queen. Vejwala to Petty and recognize Kingdom. Jai Hind. Jai.
ಇನ್ನು ಇದು ಇಂಡಿಪೆಂಡೆನ್ಸ್ ಡೇದು ಫಂಕ್ಷನ್ ಆಗಿರೋದ್ರಿಂದ ಹಲವಾರು ಜನ ವೆರೈಟಿ ವೆರೈಟೀಸ್ ಆಗಿ ಮಾಡಿಸ್ಕೊಂಡು ಬರ್ತಾರೆ. ಹಾಗಾಗಿ ನಾನು ಫಾರ್ the change ಇರಬೇಕು ಅಂತ ಈ ಕಾಸ್ಟ್ಯೂಮನ್ನು ಆಯ್ಕೆ ಮಾಡಿಕೊಂಡು ಕಳಿಸಿದ್ದೀನಿ. ಹಾಗೆ ಅವಳದು ಸ್ಪೀಚ್ ಕೂಡ ಇತ್ತಲ್ವ, ಸೊ ಸ್ಪೀಚ್ ಕೂಡ ಇವತ್ತು ಪ್ರಾಕ್ಟೀಸ್ ನೋಡಿಬಿಟ್ಟು ಅದನ್ನು ಕೂಡ ಸೆಲೆಕ್ಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಡೈರೆಕ್ಟಾಗಿ ಸೆಲೆಕ್ಷನ್ ಮಾಡೋದಿಲ್ಲ ಇಲ್ಲಿ. ಸೊ 2-3 ಸಾರಿ ರಿಹರ್ಸಲ್ ನೋಡಿಬಿಟ್ಟು ಎಲ್ಲ ಟೀಚರ್ಸ್ ಕೂತ್ಕೊಂಡು ಜಡ್ಜ್ ಮಾಡಿ ಆಮೇಲೆ ಅದು ಕರೆಕ್ಟ್ ಇದೆಯಾ ಅಲ್ವಾ ಅಂತೇಳಿ ಆಮೇಲೆ ಡಿಸೈಡ್ ಮಾಡ್ತಾರೆ. ಸೊ ಅವಳು ಕೂಡ CC competition ಮುಗಿಸ್ಕೊಂಡು ಮನೆಗೆ ಬಂದ ಮೇಲೆ ನಾನು ರೆಡಿಯಾಗಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಎಲ್ಲರೂ ಬಂದಿದ್ದಾರೆ ಅಂತೇಳಿ ಫೋನ್ ಮಾಡ್ತಾಯಿದ್ರು. ಹಾಗಾಗಿ ನಾನು ಕೂಡ ರೆಡಿ ಆಗಿದ್ದೀನಿ, ಇನ್ನೇನು ಜಸ್ಟ್ ಹೋಗಬೇಕಷ್ಟೆ. ಇನ್ನು ಅಮ್ಮು ಸ್ಕೂಲಿಂದ ಬಂದ ತಕ್ಷಣ ಅವಳನ್ನು ಕೂಡ ರೆಡಿ ಮಾಡಿಕೊಂಡು ಸೊ ಇನ್ನೇನು ಹೊರಡ್ತೀವಿ, ಟೈಮ್ ಬೇರೆ ತುಂಬ ಆಯಿತು. ನಾವಿನ್ನು ಬಸ್ಸಿಗೆ ಹೋಗ್ತಾ ಇದ್ದೀವಿ, ಯಾಕಂದರೆ ನಮಗೆ ಅದೇ ಕಂಫರ್ಟಬಲ್ಲು. ಇಲ್ಲದೆ ಹೋದರೆ ತಲೆನೋವು, ವಾಮಿಟ್, ಸೊ ಈ ಥರ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ, ಫಂಕ್ಷನ್ ಚೆನ್ನಾಗಿ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಬಸ್ಸಿಗೆ ಹೋಗ್ತಾ ಇದ್ದೀನಿ. ಸೊ ಎಲ್ಲರೂ ಬಂದಿರ್ತಾರೆ ಆಲ್ಮೋಸ್ಟು. ಸೊ ಅವರು ಕೂಡ ಕಾಲ್ ಮಾಡ್ತಾಯಿದ್ರಲ್ವ, ನಾವು ಕೂಡ ಆನ್ the way ಅಂತ ಹೇಳಿದ್ವಿ. ಸೊ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಊರಿಗೆ ರೀಚ್ ಆಗಿಬಿಡ್ತೀವಿ. ಇನ್ನು ಗೃಹ ಪ್ರವೇಶ ಅಂದರೆ ಬಿಫೋರ್ ತುಂಬ ಕೆಲಸ ಇರುತ್ತೆ. ತೋರಣ ಕಟ್ಟೋದು, ಹೂಗಳನ್ನು ಹಾಕೋದು, ರಂಗೋಲಿಯನ್ನು ಹಾಕೋದು. ಸೊ ನೈಟೆಲ್ಲ ಜಾಗರಣೆ ಇರ್ತಾರೆ, ಹಾಗಾಗಿ ಹೆವಿ ಕೆಲಸ ಇರುತ್ತಲ್ವ. ಸೊ ನೈಟಿಗೆ ನಮ್ಮನ್ನು ಕರೆದಿದ್ರು, ಸೊ ನಮಗೆ ಹೋಗೋಕ್ಕಾಗಲೇ ಇಲ್ಲ. ಸೊ ಇವಾಗ ಹೋಗ್ತಾ ಇದ್ದೀವಿ. ಇನ್ನೂ ಯಾರೆಲ್ಲ ಬಂದಿರ್ತಾರೆ, ಏನೆಲ್ಲ ಮಾಡ್ಕೊಂಡಿರ್ತಾರೆ ಪ್ರಿಪ್ರೇಷನ್ ಅಂತ ಅಷ್ಟೊಂದು ಐಡಿಯಾ ಕೂಡ ಇಲ್ಲ ನನಗೆ. ಸೊ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ನಲ್ವ. ಸೊ ಹೋದ್ಮೇಲೆ ನೋಡಬೇಕು ಯಾರೆಲ್ಲ ಬಂದಿರ್ತಾರೆ, ಹೇಗೆಲ್ಲ ಮಾಡಿರ್ತಾರೆ ಅಂತ.
ಇನ್ನು ಸೊನ್ ಕ್ರಾಸಿಗೆ ಬಂದ ಮೇಲೆ ನಾವು ಅಲ್ಲಿಂದ ಕಾರಿಗೆ ಹೊರಟ್ವಿ. ಸಿಕ್ಕಾಪಟ್ಟೆ ಲೇಟ್ ಆಗಿತ್ತಲ್ವ. ಸೊ ಇನ್ನೇನು 6 ಕಿಲೋಮೀಟರ್ ಇದೆ ಅಷ್ಟೇ. ಈ ಬ್ಲಾಗು ಅಲ್ಲಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಫೈನಲಿ ಬಂದು ರೀಚ್ ಆದ್ವಿ. ನಾನು ಬರೋಷ್ಟೊತ್ತಿಗೆ 1:30 ಆಗಿಬಿಟ್ಟಿತ್ತು. ಸಿಕ್ಕಾಪಟ್ಟೆ ಬೈತಾಯಿದ್ರು, ಬೇಜಾರು ಕೂಡ ಮಾಡ್ಕೊಂಡಿದ್ರು ಕೆಲವೊಬ್ಬರು. ಯಾಕಂದರೆ ಕೆಲವೊಂದು ಫಂಕ್ಷನ್ಗಳು ಮಾಡಬೇಕಾದ್ರೆ ಎಲ್ಲರೂ ಇರಬೇಕು ಅಂತ ಅನಿಸುತ್ತೆ ಅಲ್ವಾ. ಹಾಗಾಗಿ ನಮಗೂ ಕೂಡ ಆಸೆ ಇತ್ತು. ಸೊ ಕೆಲವೊಂದು ಕಾಂಪಿಟೇಷನ್ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಬಂದೆ ನಾನು ಕೂಡ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಎಲ್ಲ ಒಟ್ಟಿಗೆ ಬಂದರೆ ಈ ಥರ ಆಗೋದು ಸಹಜನೇ. ಆಲ್ಮೋಸ್ಟ್ ಪರವಾಗಿಲ್ಲ, ನೀವು ಮಾಡಿದ್ರು ನಾವು ಮಾಡಿದ್ರು ಎಲ್ಲ ಒಂದೇ ಅಂತ ಅಂದ್ಕೊಂಡ್ಬಿಟ್ಟು ಸೊ ನೆಕ್ಸ್ಟ್ ಏನು ಪ್ರೋಗ್ರಾಮ್ ಇದೆ ಅಲ್ವಾ, ಅದರಲ್ಲಿ ಭಾಗಿಯಾಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಬರೋಷ್ಟೊತ್ತಿಗೆ ಎಲ್ಲ ಪೂಜೆಗಳನ್ನು ಮಾಡ್ಕೊಂಡಿದ್ರು. ಲಕ್ಷ್ಮೀ ಪೂಜೆ, ನವಗ್ರಹ ಪೂಜೆ, ಹೋಮ, ಸೊ ಕೆಲವೊಂದೆಲ್ಲ ಪೂಜೆಗಳನ್ನು ಮುಗಿಸ್ಕೊಂಡ್ಬಿಟ್ಟಿದ್ರು. ಇನ್ನೂ ಮುತ್ತೈದರನ್ನು ಮಾತ್ರ ಇನ್ನೂ ಊಟ ಮಾಡಿಸಿರಲಿಲ್ಲ. ಸೊ ನಾನು ಹೋದ್ಮೇಲೆ ಕೆಲವೊಂದು ಫಂಕ್ಷನ್ಗಳು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಸದ್ಯದಲ್ಲಿ ಅಷ್ಟಾದರೂ ಸಿಕ್ತಲ್ಲ ಅಂತ ಅಂದ್ಕೊಂಡು ಸೊ ಅದರಲ್ಲೂ ಕೂಡ ನಾನು ಭಾಗಿಯಾದೆ. ಸೊ ಇಲ್ಲೆಲ್ಲರೂ ಕೂತ್ಕೊಂಡಿದ್ದಾರಲ್ವ, ನಮ್ಮ ಅತ್ತೆ ಅವರೆಲ್ಲರೂ. ಸೊ ಇನ್ನೇನು ಅವರು ತೊಟ್ಲು ಶಾಸ್ತ್ರ ಕೂಡ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ. ಸೊ ತೊಟ್ಟಿಲು ಶಾಸ್ತ್ರ ಸ್ಟಾರ್ಟ್ ಮಾಡ್ಕೋಬೇಕಂದ್ರೆ ಮನೆ ಹೆಣ್ಮಕ್ಳಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಹಾಗಾಗಿ ಎಲ್ಲರನ್ನ ದಂಡಿ ಕಟ್ಬಿಟ್ಟು ತೊಟ್ಟಲ್ ಕೆಳಗಡೆ ಊಟ ಮಾಡಿಸ್ತಾರೆ, ಹಾಗೂ ನವಗ್ರಹದ ಮುಂದೆ ಊಟ ಮಾಡಿಸ್ತಾರೆ. ಇನ್ನು ಕೆಲವರಿಗೆ ಲಕ್ಷ್ಮೀ ಪೂಜೆ ಮಾಡಿರ್ತಾರಲ್ವ, ಅಲ್ಲಿಯೂ ಕೂಡ ಊಟ ಮಾಡಿಸ್ತಾರೆ. ಸೊ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಕೆಲವೊಂದು ಶೂಟನ್ನು ಮಾಡ್ಕೊಂಡಿದ್ದೀನಿ, ಯಾರಾದರೂ ಮನೆ ಕಟ್ಟೋರಾದರೆ ಸೊ ಕೆಲವೊಂದು ಹೆಲ್ಪ್ ಆಗ್ಬೋದು, ಅವ್ರಿಗೂ ಕೂಡ ಪ್ಲ್ಯಾನ್ಸ್ ಸಿಗ್ಬೋದು ಅಂತ. ಯಾಕಂದರೆ ಮನೆ ಅಂದರೆ ತುಂಬಾ ಕಷ್ಟ ಅಲ್ವಾ, ಮನೆ ಕಟ್ಟಿ ನೋಡಿ ಮದುವೆ ಮಾಡಿ ನೋಡು ಅಂತ ಹೇಳ್ತಾರೆ. ಹಾಗಾಗಿ ಮನೆ ಕಟ್ಟೋದಂದರೆ ತುಂಬ ಹೆವಿ. ಸೊ ಏನೆಲ್ಲ ಅಂದ್ಕೊಂಡಿರ್ತೀವಿ, ಕೆಲವೊಂದು ಐಟಮ್ಸ್ ಎಲ್ಲ ಮಿಸ್ ಆಗಿಬಿಡುತ್ತೆ, ಇನ್ನೂ ಕನ್ಸ್ಟ್ರಕ್ಷನ್ ಅಲ್ಲಿ ಅಲ್ಲಿ ಗ್ಯಾಪ್ ಆಗಿರುತ್ತೆ, ಹಾಗೆ ಸ್ಟಾರ್ಟ್ ಮಾಡ್ಕೊಂಡು ಬಿಡ್ತೀವಿ. ಹಾಗಾಗಿ ಕೆಲವೊಬ್ಬರಿಗೆ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಯಾರಾದರೂ ಮನೆ ಕಟ್ಟೋರಿಗೆ ಕೆಲವೊಂದು ಐಡಿಯಾಸ್ಗಳು ಸಿಗಲಿ ಅಂತ ನಾನು ಈ ಥರ ವಿಡಿಯೋಸನ್ನು ಮಾಡಿ ಹಾಕ್ತಾಯಿದ್ದೀನಿ. ಸೊ ಏನಾದರೂ ನಿಮಗೂ ಇಷ್ಟ ಆಯಿತು ಅಂದರೆ ಅದನ್ನು ಕೂಡ ನೀವು ನಿಮ್ಮ ಮನೆಗೆ ಮಾಡಿಸ್ಬೋದು ಅಂತ. ಇಲ್ಲಿ ನಾನು POP ತೋರಿಸಿದ್ನಲ್ವ, ಸೊ ಇದು POP ಮಾಡಿಲ್ಲ, ಬಟ್ ಅದನ್ನು ಪ್ಲಾಸ್ಟರ್ನೇ ಆ ಥರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದಾರಲ್ವ, ಸೇಮ್ POP ಥರನೇ ಕಾಣಿಸ್ತಾ ಇದೆ. ಕಡಿಮೆ ಖರ್ಚಿನಲ್ಲಿ ಮಾಡೋರಾದರೆ ಸೊ ಆ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ವಿಂಡೋ ಆಗಿರ್ಬೋದು, ಡೋರ್ ಆಗಿರ್ಬೋದು, ಕೆಲವೊಂದು ತುಂಬ ಚೆನ್ನಾಗಿ ನೀಟಾಗಿ ಕೂಡ ಮಾಡಿದ್ದಾರೆ. ಸೊ ನನಗೆಲ್ಲ ಇಷ್ಟ ಆಯಿತು.
ಆಲ್ಮೋಸ್ಟು ಯಾರಾದರೂ ಮಾಡಿಸೋರಿದ್ದರೆ ಒಂದು ಐಡಿಯಾ ಇರಲಿ ಅಂತ ಸೊ ಅವರಿಗೆ ಸಜೆಸ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಅಷ್ಟೊತ್ತಿಗೆ ಮುತ್ತೈದೆಯರು ಕೂಡ ಊಟ ಮಾಡಿದ್ರಲ್ವ. ಇನ್ನು ತೊಟ್ಟಿಲು ಶಾಸ್ತ್ರ ಅಂತೂ ಮುಗೀತು. ಮುತ್ತೈದೆಯರು ಊಟ ಆದಮೇಲೆ ಮೇಲ್ಗಡೆ ಏಳಬೇಕಾದ್ರೆ ಗಂಡನ ಹೆಸರನ್ನು ಅರ್ಥ ಹಾಕಿ ಹೇಳಿ ಮೇಲ್ಗಡೆ ಏಳಬೇಕು, ಇಲ್ಲದೆ ಹೋದರೆ ಇಲ್ಲ. ಸೊ ನಾನು ನಿಮಗೆ ಒಂದು ಅರ್ಥನ ತೋರಿಸ್ತೀನಿ ನೋಡಿ, ಯಾವ ರೀತಿ ಹೇಳಿ ಹೇಳ್ತಾರೆ ಅಂತ.
ಹೇಳು ಚಂದ ಹೇಳು. ಕಟ್ಟಿ ರೊಟ್ಟಿ ಖಾರ ಡಿಂಡಿ ಅದನ್ನೇ ಕೊಟ್ರೆ ಪ್ರೀತಿಯಿಂದ ಊಟ ಮಾಡೋ ಹೊತ್ತನೆ ಸಾಯ್ತು. ಏನ್ ಕೊಟ್ರು ಉಣ್ತಾರಲ್ಲ ಪಾಪ.
ಸೊ ಫೈನಲಿ ಅರ್ಥ ಹಾಕಿ ಹೇಗೆ ಹೇಳ್ತಾರಲ್ವ, ಸೊ ನಮಗಂತೂ ಬರೋದಿಲ್ಲ, ನಾವು ಕೂಡ ಎಷ್ಟೊಂದು ಕಲಿಯೋದಿದೆ. ಸೊ ಹೇಗೆಲ್ಲ ಹಿಂದಕ್ಕಿನ ಪದ್ಧತಿ ಇತ್ತು ಅಲ್ವಾ, ಸೊ ಈ ಪದ್ಧತಿಗಳನ್ನು ಕೂಡ ನಾವು ಮರಿಬಾರ್ದು, ನಾವು ಕೂಡ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು. ಸೊ ನನಗೂ ಕೂಡ ತುಂಬಾ ಇಷ್ಟ. ಸೊ ನಾನು ಕೂಡ ಕೆಲವೊಂದು ಸಾರಿ ಟ್ರೈ ಮಾಡ್ತಾ ಇರ್ತೀನಿ, ಆದರೂ ಕೂಡ ಏನೋ ಒಂಥರ ಮುಜುಗರ, ಏನೋ ಒಂಥರ. ಸೊ ಕಲಿಬೇಕು, ಇನ್ನೂ ಕಲಿಯೋದು ಜೀವನದಲ್ಲಿ ತುಂಬಾ ಇದೆ. ಸೊ ಹಾಗೆ ಮಾತಾಡ್ತಾ ಕೆಲವೊಂದು ವಿಷಯಗಳನ್ನು ಚರ್ಚೆ ಮಾಡ್ತಾ ಹಾಗೆ ಕೆಲವೊಂದು ಫೋಟೋಗಳನ್ನು ಮೆಮೊರೀಸ್ಗಾಗಿ ತಗೊಳ್ತಾ ಇದ್ದೆ ನಾನು ಕೂಡ. ಸೊ ಎಷ್ಟೋ ದಿನಗಳಾದಮೇಲೆ ಭೇಟಿಯಾಗಿರ್ತೀವಿ, ಕೆಲವೊಂದು ವಿಷಯಗಳನ್ನೆಲ್ಲ ಮಾತಾಡಿರ್ತೀವಿ. ಇನ್ನು ನಾನು ನೈಟ್ ಬಂದಿದ್ದರೆ ಏನೋ ಒಂದು ತುಂಬಾ ಹೆಲ್ಪ್ ಆಗ್ತಿತ್ತೇನೋ, ಎಲ್ಲರೂ ಸೇರಿರ್ತಾರಲ್ವ, ಮಾತಾಡಿಕೊಂಡು ಕೆಲಸ ಮಾಡ್ತಾ ಇರ್ತಾರೆ, ನಾನು ಕೂಡ ಜಾಯಿನ್ ಆಗ್ಬೋದಾಗಿತ್ತು. ಸೊ ನಾನು ತುಂಬ ಮಿಸ್ ಮಾಡಿಕೊಂಡೆ ಅಂತ ಅನಿಸ್ತಾ ಇತ್ತು. ಇನ್ನು ಅದಾದಮೇಲೆ ತೊಟ್ಲಿಗೆ ಹಾಕ್ತಾರೆ. ಸೊ ಅದು ಹಾಕುವಾಗ ಕೆಲವೊಂದು ಹಾಡುಗಳನ್ನು ಕೂಡ ಹಾಡ್ತಾ ಇರ್ತಾರೆ. ಸೊ ಆ ಹಾಡುಗಳು ಹೇಗೆ ಹಾಡ್ತಾರೆ, ಹೇಗೆಲ್ಲ ಇರುತ್ತೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಟ್ರೈ ಮಾಡಿ ನೀವು ಕೂಡ.
ಅಕ್ಕನಿನ ಮಗನ ಹೆಸರೇನವ್ವ ಎನ್ನೀರೇ. ಅಕ್ಕನಿನ ಮಗನ ಹೆಸರೇನವ್ವ ಎನ್ನೀರೇ.
ಅಕ್ಕನಿನ ಮಗನ ಹೆಸರೇನವ್ವ ಜೋ ಜೋ ಎನ್ನೀರೇ. ಅಕ್ಕನಿನ ಮಗನ ಹೆಸರೇನವ್ವ ಜೋ.
ಸೊ ನೋಡ್ತಾ ಇದ್ರಲ್ವ ಎಷ್ಟೊಂದು ಜನ ಬಂದಿದ್ದರು ಅಂತ. ನಾನು ಒಬ್ಬಳೇ ವಿಡಿಯೋ ಮಾಡ್ಕೋತಾ ಇದ್ನಲ್ವ, ಸೊ ಎಲ್ಲರೂ ಶಾಕ್ ಆಗಿಬಿಟ್ಟಿದ್ರು, ಏನು ಮಾಡ್ಕೋತಾ ಇದ್ದಾಳೆ ಇವಳು ಅಂತ. ಸೊ ಆಲ್ಮೋಸ್ಟ್ ವಿಡಿಯೋ ಅಂದರೆ ಗೊತ್ತಿರುತ್ತೆ, ಬಟ್ ನಾನು ಮಾಡ್ಕೊಳ್ಳೋ ವಿಡಿಯೋಗೂ ಕೆಲವರು ಮಾಡ್ಕೊಳ್ಳೋ ವಿಡಿಯೋಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಎಲ್ಲರೂ ನನ್ನ ವಿಡಿಯೋಗೆ ಫೋಸ್ ಕೊಡ್ತಾಯಿದ್ರು. ಸೊ ನೋಡಿ, ನೀವೇ ನೋಡಿ, ಯಾರಾದರೂ ಒಬ್ಬರಾದರೂ ಮಿಸ್ ಮಾಡ್ಕೋತಾ ಇದ್ರಾ ಅಂತ. ಸೊ ಏನಿಲ್ಲ, ಸೊ ಅವರು ಖುಷಿಯಾಗಿರಬೇಕು, ನಾವು ಕೂಡ ಖುಷಿಯಾಗಿರಬೇಕು. ಹಾಗೆ ನನ್ನ ಲೈಫ್ ಕೂಡ ಇರೋದು ಕೂಡ ಹಾಗೆ. ಹೇಗೆಲ್ಲ ಹಾಡಿದ್ರಲ್ವ, ನನಗಂತೂ ಈ ಥರದ ಹಾಡುಗಳು ತುಂಬಾ ಇಷ್ಟ. ನಿಮಗೂ ಇಷ್ಟನಾ? ಸೊ ಕಮೆಂಟಲ್ಲಿ ಹೇಳಿ. ಸೊ ಫೈನಲಿ ಎಲ್ಲ ವಿಡಿಯೋ ಮಾಡ್ಕೋತಾ ಇದ್ನಲ್ವ, ತುಂಬಾ ಬೆವರು ಅಷ್ಟು ಬರ್ತಾಯಿತ್ತು, ಯಾಕಂದರೆ ಸಿಕ್ಕಾಪಟ್ಟೆ ಹೀಟಿತ್ತು. ಸೊ ಬಿಸಿಲು ಕೂಡ ಅಷ್ಟೇ ಇತ್ತು ಅಂತ ಅನಿಸುತ್ತೆ. ಸೊ ಹೊರಗಡೆ ಹೋದ್ಮೇಲೆ ಗೊತ್ತಾಗುತ್ತೆ. ಇನ್ನು ಹೊಸ ಮನೆ ಅಲ್ವಾ, ಸ್ವಲ್ಪ ಹಾಟಾಗೇ ಇರುತ್ತೆ ಈ ಎಲ್ಲರೂ ಸೇರಿದ ಮೇಲೆ ಅಂತ. ಫ್ಯಾನ್ ಹಾಕೋಕ್ಕಾಗಲ್ಲ. ಸೊ ಹಾಗಾಗಿ ಹೊರಗಡೆ ಬಂದು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ನೋಡ್ತಾ ಇದ್ದೀರಲ್ವ, ಸುತ್ತಲೂ ಕಾಂಪೌಂಡ್ ಇದು. ಇನ್ನು ಮನೆ ಎದುರು ಅಪೋಸಿಟೇ ಊಟ ಇಟ್ಟಿದ್ದರು. ಸೊ ಗಲೀಜಾಗಬಾರ್ದು ಅಂತ ಹಾಗಾಗಿ ಸುತ್ತಲೂ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಸೊ ಇವರೆಲ್ಲರೂ ಬಂದಿದ್ದರು. ಇನ್ನು ಆಲ್ಮೋಸ್ಟ್ ಜನ ಊಟಕ್ಕೆ ಹೋಗಿದ್ದರು. ಇನ್ನು ಕೆಲವೊಬ್ಬರು ಒಳಗಡೆ ಆ ಫಂಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಇನ್ನು ಕೆಲವೊಬ್ಬರು ಅಡುಗೆಗಳ ಕಡೆ ಗಮನ ಹರಿಸ್ತಾಯಿದ್ರು. ಸೊ ಇಲ್ಲಿ ಅಡುಗೆಗಳು ಕೂಡ ರೆಡಿ ಆಗಿಬಿಟ್ಟಿದೆ. ಇನ್ನೇನು ಬೆಳಿಗ್ಗೆ ಟಿಫಿನ್ನು ಅಂತ ನಾಷ್ಟಾನ ಇಟ್ಟಿದ್ರಲ್ವ, ಸೊ ನಾಷ್ಟ ಮುಗಿದ ಮೇಲೆ ನಾನು ಬಂದಿರೋದು. ಸೊ ಹಾಗಾಗಿ ನಾನು ಊಟ ಮಾಡೋಕ್ಕೆ ಹೋಗಲಿಲ್ಲ. ಸೊ ಡೈರೆಕ್ಟಾಗಿ ಊಟನೇ ಮಾಡಿದ್ರಾಯ್ತು ಅಂತ ಕೂಡ ನಾನು ಬಿಟ್ಟಿದ್ದೆ. ಸೊ ಫೈನಲಿ ನೋಡ್ತಾ ಇದ್ದೀರಲ್ವ, ಸೊ ಎಲ್ಲರೂ ಚಪಾತಿ ಕೂಡ ಮಾಡ್ತಾಯಿದ್ದಾರೆ. ಇನ್ನೇನು ಮಧ್ಯಾಹ್ನದ ಅಡುಗೆ ಕೂಡ ರೆಡಿ ಆಗಿಬಿಟ್ಟಿದೆ. ಸೊ ಎಲ್ಲರೂ ಹೋಗಿ ಊಟ ಮಾಡ್ತಾರೆ. ಇನ್ನು ಯಾರ್ದು ಕೆಲಸ ಆಗಿರುತ್ತಲ್ವ, ಸೊ ಅವ್ರು ಹೋಗಿ ಊಟ ಮಾಡಿಬಿಟ್ಟು ತಮ್ಮ ಕೆಲಸನ ಸ್ಟಾರ್ಟ್ ಮಾಡ್ಕೋತಾರೆ. ಇನ್ನು ಕೆಲವೊಬ್ಬರು ಅವರವ್ರ ಕೆಲಸದಲ್ಲಿ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ರು. ಸೊ ಇಲ್ಲಿ ಸಾಂಬಾರಂತೂ ರೆಡಿ ಆಗಿಬಿಟ್ಟಿದೆ. ಸೊ ಪಲ್ಯ ಏನೆಲ್ಲ ಐಟಮ್ಸ್ ಎಲ್ಲ ಮಾಡಿದ್ರಲ್ವ, ಸೊ ಎಲ್ಲ ರೆಡಿ ಆಗಿಬಿಟ್ಟಿತ್ತು. ಹಾಗೆ ಊಟ ಕೂಡ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ರು. ಮಧ್ಯಾಹ್ನ ಟೈಮ್ ಅಲ್ವಾ, ಸೊ ಎಲ್ಲರೂ ಊಟ ಮಾಡಿಬಿಟ್ಟು ಮನೆ ನೋಡಿಕೊಂಡು ಹೋಗ್ಬಿಡ್ತಾರೆ. ಇನ್ನು ನಾವು ಕೂಡ ತುಂಬ ಲೇಟ್ ಮಾಡಿ ಬಂದಿರೋದು. ಹಾಗೆ ಕೆಲವೊಂದು ಫೋಟೋಗಳನ್ನು ತಕ್ಕೊಳ್ತಾ ಇದ್ದೆ. ಸೊ ನಮ್ಮ ಅಕ್ಕದರೆಲ್ಲ ಸ್ವಲ್ಪ ಲೇಟ್ ಮಾಡಿ ಬಂದಿದ್ಯಾ ಅಂತ ಕೂಡ ಬೈತಾಯಿದ್ರು. ಸೊ ಏನು ಮಾಡೋಕ್ಕಾಗಲ್ಲ ಅಂತ ಅವರನ್ನು ಸಮಾಧಾನ ಪಡಿಸ್ತಾ ನನ್ನ ವಿಡಿಯೋ ಕೂಡ ಮಾಡ್ಕೋತಾ ಇದ್ದೆ. ಇನ್ನು ಎಲ್ಲರನ್ನೂ ಮಾತಾಡಿಸೋಷ್ಟೊತ್ತಿಗೆ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ನನಗಂತೂ ತುಂಬ ಸುಸ್ತಾಗ್ಬಿಟ್ಟಿತ್ತು. ಇನ್ನು ಎಲ್ಲರನ್ನೂ ಭೇಟಿಯಾಗಿ ಮಾತಾಡಿಸ್ಕೊಂಡು ಅವ್ರ ಜೊತೆ ಕೆಲವೊಂದು ಫೋಟೋಗಳನ್ನು ತೆಗೆಸ್ಕೊಂಡಿದ್ನಲ್ವ, ಸೊ ಈಗ ವಿಡಿಯೋ ಎಂಡಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ನಾನು ಕೂಡ ಕೆಲವೊಂದು ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಅಂದರೆ ಮನೆ ಗೃಹ ಪ್ರವೇಶಕ್ಕೆ ನಾನು ಕೂಡ ಕೆಲವೊಬ್ಬರಿಗೆ ಮುತ್ತೈದೆಯರಿಗೆ ದಂಡಿ ಕಟ್ಟೋದು, ಊಟ ಕೊಡೋದು, ಸೊ ಈ ಥರ ಕೂಡ ಮಾಡಿದ್ದೆ ನಾನು ಕೂಡ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಕೂಡ ತುಂಬ ಲೇಟ್ ಆಯ್ತಲ್ವ, ಸೊ ಊಟ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೋಗ್ತೀನಿ. ಸೊ ಮನೆಗೆ ಹೋದ್ಮೇಲೆ ನನ್ನ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, ಈಗ ತಾನೇ ಮನೆ ಗೃಹ ಪ್ರವೇಶ ಮುಗಿಸ್ಕೊಂಡು ಜಸ್ಟ್ ಬಂದ್ವಿ. ಸೊ ಬಂದು ಸ್ವಲ್ಪ ಫ್ರೆಶ್ ಅಪ್ ಆದೆ, ಯಾಕಂದರೆ ತುಂಬ ಹಿಂಸೆ ಆಗ್ತಾಯಿತ್ತು. ಸ್ಯಾರಿ ಎಲ್ಲ ಉಟ್ಕೊಂಡಿದ್ನಲ್ವ, ಸೊ ತುಂಬ ಇರಿಟೇಟ್ ಆಗ್ತಾಯಿತ್ತು. ಸೊ ಫ್ರೆಶ್ ಅಪ್ ಆಗಿ ಜಸ್ಟ್ ಈಗ ಕೂತ್ಕೊಂಡಿದ್ದೀವಿ. ಸೊ ಇನ್ನೇನಿಲ್ಲ, ಸೊ ಈಗ ರಾತ್ರಿ ಅಡುಗೆ ಕೂಡ ಮಾಡ್ಕೋಬೇಕು. ಸೊ ಅದು ಕೂಡ ಪ್ರಿಪ್ರೇಷನ್ ಮಾಡ್ಕೋಬೇಕು.
ಹಾಗೆ ಅಲ್ಲಿ ಇವತ್ತು ಭಜನೆ ಕೂಡ ನಡೆಯುತ್ತೆ ರಾತ್ರಿ, ತುಂಬ ಚೆನ್ನಾಗಿರುತ್ತೆ. ನನಗೂ ಕೂಡ ಬಾ ಅಂತ ಹೇಳಿದರು. ಸೊ ನಾನು ಹೋಗ್ತಾ ಇಲ್ಲ. ಸೊ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ನಿದ್ದೆ ಬರ್ತಾಯಿದೆ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಹಾಗಾಗಿ ಸೊ ಅಲ್ಲಿ ಎಲ್ಲರೂ ಇರ್ತಾರಲ್ವ, ಫುಲ್ ನೈಟ್ ಜಾಗರಣೆ ಮಾಡ್ಕೊಂಡಿರ್ತಾರೆ, ಭಜನೆ ಸಾಂಗ್ಸು, ಸೊ ಎಲ್ಲ ರೀತಿಯಾದಂಥ ಹಾಡುಗಳನ್ನು, ಹಕ್ಕಿ ಪದಗಳು, ಸೊ ವೆರೈಟಿ ಆದಂಥ ಹಾಡುಗಳನ್ನು ಹಾಡ್ತಾ ಇವತ್ತಿನ ಡೇ ಫುಲ್ ಎಲ್ಲರೂ ಎಚ್ಚರಿರ್ತಾರೆ. ಹಾಗಾಗಿ ನನಗೂ ಕೂಡ ಬಾ ಅಂತ ಹೇಳಿದರು. ನಾನು ಹೋಗಬೇಕೋ ಇಲ್ವೋ ಗೊತ್ತಿಲ್ಲ. ಸೊ ಇನ್ನೂ ಹೋಗಬೇಕು ಅಂತ ಅಂದ್ಕೊಂಡಿಲ್ಲ. ಅಲ್ಲಿ ಹೋದರೆ ಫುಲ್ ನೈಟೆಲ್ಲ ನಾವು ಎಚ್ಚರ ಆಗಿರಬೇಕು. ನನಗೆ ನಿದ್ದೆ ತಡೆಯೋಕ್ಕಾಗಲ್ಲ. ಸೊ ನಿದ್ದೆ ಇಲ್ಲದೆ ಯಾವ ಕೆಲಸ ಕೂಡ ಮಾಡೋಕ್ಕಾಗಲ್ಲ. ಹಾಗಾಗಿ ಹೋಗಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು, ಇನ್ನು ಎಲ್ಲರೂ ಎಚ್ಚರಿದ್ರೆ, ಎಲ್ಲರೂ ಬಂದಿದ್ದರೆ ಅಂದರೆ ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ. ಸೊ ಮನೆಯಲ್ಲೇ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ನೈಟ್ ಅಡುಗೆ ಕೂಡ ಪ್ರಿಪ್ರೇಷನ್ ಮಾಡ್ಕೋಬೇಕು. ಸೊ ನೈಟ್ ಅಡುಗೆ ಮಾಡಿ ಇಟ್ಮೇಲೆ ಡಿಸೈಡ್ ಮಾಡ್ತೀನಿ, ಸೊ ಹೋಗೋದಾ ಬೇಡವಾ ಅಂತ. ಅಡುಗೆ ಮಾಡಿದ್ಮೇಲೂ ಕೂಡ ನಾನು ಸೊ ಫ್ರೆಶ್ ಆಗಿದ್ವಿ ಅಂದರೆ, ಏನೂ ಹಿಂಸೆ ಅನ್ನಿಸ್ತಾ ಇಲ್ಲ ಅಂದರೆ, ಸೊ ನಿದ್ದೆ ಬರ್ತಾ ಇಲ್ಲ ಅಂದರೆ ಸೊ ಹೋಗಿ ಅಲ್ಲಿ ಅಟೆಂಡ್ ಆಗ್ತೀವಿ. ಸೊ ಇಲ್ಲದೆ ಹೋದರೆ ಊಟ ಮಾಡಿಕೊಂಡು ಸೊ ಮಸ್ತಾಗಿ ಮಲ್ಕೊಂಡ್ಬಿಡ್ತೀವಿ. ಸೊ ಇನ್ನು ನಾಳೆ ಸಂಡೇ ಬೇರೆ ಅಲ್ವಾ, ಸೊ ಫುಲ್ ಡೇ ಎಂಜಾಯ್ ಮಾಡೋದೇ. ಹಾಗಾಗಿ ಸೊ ಇವತ್ತಿನ ಫಂಕ್ಷನ್ ಹೇಗಾಯಿತು, ಚೆನ್ನಾಗಾಯ್ತಾ ಸೊ ಅಂತ ನೀವು ಕಮೆಂಟಲ್ಲಿ ಹೇಳಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸೊ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರೋದು. ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು. ಸೊ ಓಕೆನಾ? ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಹೊಸ ವ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.